ಎಲ್ರಿಗೂ Best'ಟೀ ಯೂಟ್ಯೂಬ್ ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಆದಿ ಎಂದ ಮೇಲೆ ಅಂತ್ಯವಿರಬೇಕಲ್ವಾ? ಹಾಗೆ ಈ ಭೂಮಿಯು ಕೂಡ ಒಂದು ದಿನ ನಾಶವಾಗುತ್ತೆ ಅಂತಲೂ ಹೇಳ್ತಾರೆ. ನಿಮಗೆ ಗೊತ್ತಾ, ಈ ಇಡೀ ಭೂಮಿ ನಾಶವಾದರೂ ಆ ಒಂದು ಜಾಗ ಮಾತ್ರ ಏನೂ ಆಗಲ್ಲ. ಅದು ಯಾವುದು, ಅದು ಎಲ್ಲಿದೆ ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಈ ಸಂಪೂರ್ಣ ಭೂಮಿ ಒಂದಲ್ಲ ಒಂದು ದಿನ ತನ್ನ ಆಯಸ್ಸನ್ನು ಪೂರ್ತಿ ಮಾಡಿ ನಾಶವಾಗಬೇಕು. ಆದರೆ ಈ ಒಂದು ಸ್ಥಳ ಮಾತ್ರ ನಾಶವಾಗಲ್ಲ. ಭೂಮಿ ಪ್ರಳಯದಿಂದ ಮುಳುಗಿದ್ರೂ ಈ ಪ್ರದೇಶ ಮಾತ್ರ ಮುಳುಗಲ್ಲ. ಶಿವಪುರಾಣದ ಪ್ರಕಾರ ಈ ಬ್ರಹ್ಮಾಂಡವನ್ನು ಬ್ರಹ್ಮನು ನಿರ್ಮಾಣ ಮಾಡಿದ್ದಾನೆ. ಆದರೆ ಈ ಒಂದು ಪ್ರದೇಶ ಬಿಟ್ಟು. ಮಾರ್ಕ್ ಟ್ವೇನ್ ಎಂಬ ಫೇಮಸ್ ಅಮೆರಿಕನ್ ಆಥರ್ ಈ ಪ್ರದೇಶವನ್ನು ಅತ್ಯಂತ ಹಳೆಯ ಪ್ರದೇಶ ಅಂತ ಹೇಳಿದ್ದಾನೆ. ಅದುವೇ ಕಾಶಿ. ಹಲವಾರು ಜನರು ಕಾಶಿಯನ್ನ ಪುಣ್ಯಭೂಮಿ ಎಂದು ಪೂಜಿಸ್ತಾರೆ. ಹಿಂದೂಗಳಿಗೆ ಕಾಶಿಯೊಂದು ಪುಣ್ಯಸ್ಥಳ. ಅಂತಹ ಕಾಶಿಯನ್ನು ಸ್ವತಃ ಶಿವನೇ ನಿರ್ಮಿಸಿದ್ದಾನಂತೆ. ಕಾಶಿಯನ್ನು ಶಿವನೇ ಕಾಪಾಡ್ತಾನೆ ಮತ್ತು ಪ್ರಳಯ ಕಾಲ ಬಂದರೆ ಶಿವ ತನ್ನ ತ್ರಿಶೂಲದಿಂದ ಕಾಶಿಯನ್ನು ಎತ್ತಿ ಹಿಡಿದುಕೊಳ್ತಾನೆ. ಬ್ರಹ್ಮ ಹೊಸ ಸೃಷ್ಟಿ ಮಾಡಿದ ನಂತರ ಶಿವನು ಕಾಶಿಯನ್ನ ಭೂಮಿ ಮೇಲೆ ಇಳಿಸ್ತಾನೆ. ಹೀಗೆ ಶಿವಪುರಾಣದಲ್ಲಿ ಹೇಳಿದ್ದಾರೆ. ಇದು ಪುಣ್ಯಭೂಮಿ ಕಾಶಿಯ ಮಹತ್ವ. ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ ಶಿವನ ನೆನೆಯೋಣ. ಧನ್ಯವಾದಗಳು.